ಸಮಸ್ತ ಜನತೆಗೆ ಮಹಾಕವಿ, ರಾಷ್ಟ್ರಕವಿ ಕುವೆಂಪು ಅವರ ಜನ್ಮದಿನದ ಒಂದು ಶುಭಾಶಯಗಳನ್ನ ಕೋರುತ್ತಾ, ಈ ಸಂದರ್ಭದಲ್ಲಿ ನಾಡಿನಲ್ಲಿ ಹಲವಾರು ಭಾಗದಲ್ಲಿ ಅವರ ಜಯಂತಿಯನ್ನು ಆಚರಿಸ್ತಿದ್ದಾರೆ. ಈ ದಾರಿಯಲ್ಲಿ ಸತತವಾಗಿ ಇಪ್ಪತ್ತೈದು ವರ್ಷ ಕಾಲದಿಂದನೂ ಪ್ರತಿ ವರ್ಷನೂ ಅರ್ಥಪೂರ್ಣವಾಗಿ ಆಚರಣೆಯನ್ನು ಮಾಡ್ಕೊಂಡು ಬರ್ತಿರುವಂಥದ್ದು ಕನ್ನಡ ಕರ್ನಾಟಕ ರಕ್ಷಣಾ ವೇದಿಕೆಯ ಅಧ್ಯಕ್ಷರಾಗಿರುವಂತಹ ಸನ್ಮಾನ್ಯ ಕೆ ಸಿ ಮೂರ್ತಿಯವರು. ಈ ಸಂದರ್ಭದಲ್ಲಿ ಪೂಜ್ಯ ಸ್ವಾಮಿಗಳಾಗಿರುವಂತಹ ಸೌಮ್ಯನಾಥ ಸ್ವಾಮಿಗಳು, ಅಂಬೇಡ್ಕರ್ ಸೇನೆಯ ಮೂರ್ತಿಯವರು, ಆ, ಬೊಮ್ಮಸಂದ್ರ ನಟರಾಜ್ ಅವರು, ಶಿವಕುಮಾರ್ ಅವರು, ಈ ರೀತಿ ಹಲವಾರು ಗಣ್ಯಮಾನ್ಯರು ಇವತ್ತಿಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಏನೊಂದು ರಾಷ್ಟ್ರಕವಿ ಕುವೆಂಪು ಅವರಿಗೆ ಇನ್ನ ಹೆಚ್ಚಿನ ಮಾನ್ಯತೆ ಸಿಗ್ಬೇಕು, ಅವ್ರ ಕೆಲಸಕ್ಕೆ ಗೌರವ ಸಿಗ್ಬೇಕು, ಅವ್ರ ಸಂದೇಶವನ್ನ, ವಿಶ್ವ ಮಾನವ ಸಂದೇಶವನ್ನ ಪ್ರತಿಯೊಬ್ಬ ಕನ್ನಡಿಗನಲ್ಲೂ ಅದು ಅಳವಡಿಸ್ಕೋಬೇಕು, ಇಡೀ ವಿಶ್ವದಲ್ಲೇ ಅಳವಡಿಸ್ಕೋಬೇಕು. ಆ ರೀತಿ ಆ ದಿಕ್ಕಿನಲ್ಲಿ ಪ್ರಯತ್ನ ಆಗ್ಬೇಕು ಮತ್ತು ಅವ್ರಿಗೆ ಇನ್ನೂ ಹಲವಾರು ಗೌರವಗಳು ಸಲ್ಲಬೇಕು ಅನ್ನುವಂಥದ್ದು ಸಂದೇಶವನ್ನ, ಆ ಮಾತುಗಳನ್ನ ಎಲ್ಲರೂ ತಿಳಿಸಿದ್ದಾರೆ. ಈ ದಿಕ್ಕಿನಲ್ಲಿ ನಾವೆಲ್ಲರೂ ಸೇರಿ ನಾವೆಲ್ಲ ಕೆಲಸ ಮಾಡ್ತೀವಿ ಅಂತ ಮತ್ತೊಮ್ಮೆ ವಿಶ್ವಾಸವನ್ನು ಕೊಟ್ಟು, ನಮ್ಮ ಹೆಮ್ಮೆಯ ರಾಷ್ಟ್ರಕವಿ ಕುವೆಂಪು ಅವರಿಗೆ ಗೌರವ ತರೋ ರೀತಿಯಲ್ಲಿ ನಾವೆಲ್ಲರೂ ಒಗ್ಗೂಡಿ ಆ ಬರುವಂತ ದಿನದಲ್ಲಿ ಏನೇನು ನಮ್ಮ ಅಭಿಲಾಷೆಗಳಿದಾವೋ ಅವೆಲ್ಲ ಕಾರ್ಯರೂಪಕ್ಕೆ ತರುವಂತ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡೋಣ.
ರಾಷ್ಟ್ರಕವಿ ಕುವೆಂಪುರಿಗೆ, ವಿಶ್ವ ಮಾನವ ಕುವೆಂಪುರಿಗೆ.
ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಮಾಜಿ ಉಪಮುಖ್ಯಮಂತ್ರಿಗಳು ಹಾಗೂ ಶಾಸಕರು ಮಲ್ಲೇಶ್ವರಂ ಚಂದ್ರ ಅವರಿಗೆ ಧನ್ಯವಾದಗಳು. Sir, the guarantee of guarantee of you becoming the C M is the guarantee, sir. Thank you.
Sir, sir, sir. ಅಣ್ಣ.
ಹಿರಿಯ ಹೋರಾಟಗಾರರಾದಂತಹ ವೇಣುಗೋಪಾಲ್ ಅವರು, ಆ, ಕೃಷ್ಣೇಗೌಡರು, ಮಂಗಳಮ್ಮ.